TUMKUR ಜಿಲ್ಲೆ ಗುಬ್ಬಿ ತಾಲೂಕು ಅಂಕಸಂದ್ರದಲ್ಲಿ ಬಹಳ ವಿದ್ವತ್ತಾಗಿ ನಡೆದ ವಿಜೃಂಭಣೆಯ ಉರುಸ್ ಕಾರ್ಯಕ್ರಮ ಭಾವೈಕ್ಯತಾ ಕೇಂದ್ರವಾಗಿ ಕಂಡ ಈ ಪುಣ್ಯಸ್ಥಳ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. TUMKUR ಜಿಲ್ಲೆ ಗುಬ್ಬಿ ತಾಲೂಕಿನ ಚೇಳೂರು ಹೋಬಳಿ ಅಂಕಸಂದ್ರ ಗ್ರಾಮದಲ್ಲಿ HAZRATH SHAMSUDDIN QADARI ಸೈಯದ್ ಜೈನಬಿ ರಹಮತುಲ್ಲಾ ಅಲೈ ದರ್ಬಾರಿಯವರ 14ನೇ ವರ್ಷದ ಉರುಸ್ ಕಾರ್ಯಕ್ರಮ ಇದೇ ತಿಂಗಳ 10 ಮತ್ತು 11ನೇ ತಾರೀಕಿನಂದು ಬಹಳ ಭಕ್ತಿ ಭಾವದಿಂದ ಆಚರಿಸಲಾಯಿತು. ಸಮಾಜದ ಎಲ್ಲ ಸಮುದಾಯದವರು ಹಿಂದೂ ಮುಸ್ಲಿಂ ಎನ್ನುವ ಭೇದ ಭಾವವಿಲ್ಲದೆ ನಡೆದ ಈ ಉರುಸ್ ಸಮಾರಂಭವನ್ನು ಆಸ್ತಾನೆ ಪಂಜತನ್ ಚಾರಿಟೇಬಲ್ ಟ್ರಸ್ಟ್ನ ಜವಾಬ್ದಾರಿಯುತ ಮೇಲ್ವಿಚಾರಿಕೆಯಿಂದ ಹಿಂದೂ ಮತ್ತು ಮುಸ್ಲಿಮರು ಸೇರಿ ಬಹಳ ಅರ್ಥಪೂರ್ಣವಾಗಿ ಗೌಸ್ತಾಜ್ ಖವಾಲ್ ನವಾಬ್ರವರ ಕವಾಲಿಯೊಂದಿಗೆ ಸಮಾರೋಪಗೊಂಡಿತು. ಇನ್ನು ಈ ಸ್ಥಳದ ಮಹಿಮೆ ಎಂದರೆ ಎಲ್ಲ ಧರ್ಮದವರು ಜಾತಿ ಮತ ಪಂಥ ಭೇದ ಭಾವವಿಲ್ಲದೆ ಈ ದರ್ಗಾಗೆ ಹರಕೆ ಕಟ್ಟಿ ಈಡೇರಿಕೆಯ ನಂತರ ಪೂಜೆ ಮಾಡಿಸಿ ಕೈಮುಗಿಯುವ ಸಂಪ್ರದಾಯ ಬಹಳ ವರ್ಷಗಳಿಂದ ನಡೆದು ಬಂದಿರುವುದೇ ಸಂತೋಷದ ವಿಷಯ. ಇನ್ನು ಈ ಕಾರ್ಯಕ್ರಮದಲ್ಲಿ ಆಸ್ತಾನೆ ಪಂಜತನ್ ಚಾರಿಟೇಬಲ್ ಟ್ರಸ್ಟ್ನ ಪ್ರೆಸಿಡೆಂಟ್ ಸಮೀರ್, ಸೆಕ್ರೆಟರಿ ದಾದಾಪೀರ್, ಖಜಾಂಚಿ ಹಸೀನಾ, ಸದಸ್ಯರುಗಳಾದ ಪಾಪಣ್ಣ, ಸಮೀವುಲ್ಲಾ, ನವಾಬ್, ಇರ್ಫಾನ್, ಸೈಫುಲ್ಲಾ, ಕಣ್ವಯ್ಯ, ಮುನೀರ್, ಗೌಸ್ಪೀರ್ ಇನ್ನು ಮುಂತಾದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, TUMKUR. ಇದು Target Truth, ಭಾವೈಕ್ಯತೆಯನ್ನ ಬೆಸೆಯುವಲ್ಲಿ ಮುನ್ನುಡಿಯಾಗಿ. ನಮಸ್ಕಾರ.
ಇಲ್ಲಿ ಈ ಅಕ್ಕಪಕ್ಕನೇ ಅಂತ ಇಲ್ಲ, ಈ ಚಿತ್ರದುರ್ಗ, ಮೈಸೂರು, ಮಂಡ್ಯ, ಬಾಂಬೆಯಿಂದ ಇಲ್ಲಿ ಕೆಲವು ಜನ ಸಿಂಗಾಪುರದಿಂದ, ಹೊರದೇಶದಿಂದ ಎಲ್ಲ ಬಂದು ಇಲ್ಲಿ ಕಾಯಿಲೆ ಇರಲಿ, ದೆವ್ವ ಗಾಡಿ ಏನೇ ಇರಲಿ, ಮದುವೆ ವಿಚಾರ ಆಗಲಿ, ಮಕ್ಳ ವಿಚಾರವಾಗಲಿ, ಏನೇ ಒಂದು ಇಲ್ಲಿ ಬಂದು ಬಾಬೆಯನ ಹತ್ರ ಅಥವಾ ಶಂಶುದ್ದೀನ್ ಖಾದ್ರಿ ರಹಮತುಲ್ಲಾ ಅಲೈ ಹತ್ರ ಬಂದು ಏನೇ ಒಂದು ಹರಕೆ ಅನ್ನೋದು ಮಾಡ್ಕೊಂಡು ಹೋದರೆ ಹರಕೆ ಮಾಡ್ತಾರೆ, ಹರಕೆನ ತೀರಿಸ್ತಾನೂ ಇದ್ದಾರೆ, ಮುಂದೆನೂ ಬರ್ತಾರೆ. ಇನ್ನು ಬಂದು ಇವರು ಬಾಬಯ್ಯನ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ತೇನೆ. ಇಲ್ಲಿ ನನಗೆ ಈ ಜಾಗದಲ್ಲಿ ಇದು ಹೊಸ್ದಾಗಿ ಎಲ್ಲರೂ ಕೆಲವರು ದಾನ ಮಾಡಿದ್ದಾರೆ ಈ ದರ್ಗಾಗಂತೇಳಿ, ಕೆಲವರು ಸಹಾಯ ದಾನ ಮಾಡಿದ್ದಾರೆ. ಇಲ್ಲಿ ನೀರು ಮತ್ತು ವಿದ್ಯುತ್ ಶಕ್ತಿ ವ್ಯವಸ್ಥೆ ಬೇಕಾಗಿದೆ. ಮತ್ತು ಹೊರಗಡೆ ಬರೋ ಜನಗಳಿಗೆ ಉಳ್ಕೊಳಕ್ಕೆ ಜಾಗ, ತಂಗುದಾಣ ಅಂತ ಜಾಗ ಇಲ್ಲ. ಇಲ್ಲಿ ತುಂಬ ಕಷ್ಟ ಇದೆ. ಇಲ್ಲಿ ಕೆರೆ, ಇಲ್ಲಿ ಅಕ್ಕಪಕ್ಕ ಕೆರೆ ಕುಂಟೆ ಅದು ಇದು ಇದೆ, ಹುಳ ಹಾವು ಚೋಳು ಅದು ಇದು ಎಲ್ಲ ಸ್ವಲ್ಪ ವಿಷಜಂತುಗಳು ಓಡಾಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಯಾರಾದರೂ ಈ ದರ್ಗಾಗೋಸ್ಕರ ಯಾರಾದರೂ ಸಹಾಯ ಮಾಡೋವಂಥವ್ರು ಇದ್ದರೆ ಅವರು ದಯವಿಟ್ಟು ಇಲ್ಲಿ ಒಂದು ಸತಿ ಬಂದು ಇಲ್ಲಿ ಪರಿಶೀಲನೆ ಮಾಡಿ ಮುಂದೆ ತಾವು ಏನು ಸಹಾಯ ಮಾಡಬೇಕು ಅಂತ ಇಚ್ಛೆ ಬರುತ್ತೆ. ತಮ್ಮ ಈ ಗೋರಿ HAZRATH SHAMSUDDIN QADARI ಅವ್ರ ನಿಮ್ಮ ಮನಸ್ಸಲ್ಲಿ ಏನು ಹೇಳ್ತಾರೆ ಅದನ್ನು ನೀವು ಬಂದು ಇಲ್ಲಿ ಕಾರ್ಯನ ಸುಗಮಗೊಳಿಸ್ಬೇಕಂತ ಈ ವಿಡಿಯೋ ಮುಖಾಂತರ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಾವು ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ವಿ. ನಾವು ಆಗಲೇ 7 ವರ್ಷ ಆಗಿದೆ ಕೊಟ್ಟು. ಅವರು ಇಲ್ಲಿ ಅವರು ಲ್ಯಾಮಿನೇಷನ್ ಮಾಡಿಟ್ಟಿದ್ದೀನಿ. ಅದ್ರ ಬಗ್ಗೆ ಇಲ್ಲಿ ಯಾರು ಬಂದು ನಮ್ಗೊಂದು ಕೊರತೆ ಏನೇ ಒಂದು ವಿಚಾರವಾಗಲಿ ಯಾರು ಇಲ್ಲಿ ಓಡಾಡೋಕ್ಕೂ ದಾರಿ ಸಹ ಇಲ್ಲ. ನಮ್ಗೊಂದು ಕೊರತೆ ಯಾರು ಕೇಳೋರು ಹೇಳೋರು ಯಾರು ಇಲ್ಲ. ಇರೋದ್ರಲ್ಲಿ ನಾವು ನಮ್ಮ ಕಮಿಟಿ ವತಿಯಿಂದ, ನಮ್ಮ ಜನಾಂಗ ವತಿಯಿಂದ ಇಲ್ಲಿ ಕೆಲವು ಹಿಂದೂ ಜನಾಂಗದವರು ಅವರು ನಮ್ಮ ಸ್ನೇಹಿತರ ಥರ ಇದ್ದಾರೆ. ಅವರು ಕೆಲವು ನಮ್ಗೆ ನೀರಿಗಾಗಲಿ ಒಂದು ವಿದ್ಯುತ್ ಶಕ್ತಿಗಾಗಿ ಸಹಾಯ ಮಾಡ್ತಾರೆ. ಆದರೆ ನಮಗೆ ಅವ್ರ ಮೇಲೆ ನಾವು ಇದು ಮಾಡೋಕ್ಕಾಗಲ್ಲ, ಅವ್ರಿಗೆ ಹೋಗಿ ಹೋಗಿ ನಾವು ಕೇಳೋಕ್ಕಾಗಲ್ಲ. ಅದರಿಂದ ನಮಗೆ ಈ ಸರ್ಕಾರ ಅಥವಾ ಈ ಗ್ರಾಮ ಪಂಚಾಯತ್ ವತಿಯಿಂದ ನಮ್ಗೆ ಏನಾದರೂ ಸಹಾಯ ಹಸ್ತ ಸಿಗ್ಬೋದು ಅಂತ ಒಂದು ನಂಬಿಕೆ ಮೇಲೆ ನಾನು ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಕೈ ಮುಗಿದು ನಾನು ಕೇಳಿಕೊಳ್ಳುತ್ತೇನೆ. ಯಾರಾದರೂ ಇದ್ದರೆ ಸಹಾಯ ಮಾಡೋರು ಈ ದರ್ಗಾಗೆ ಬಂದು ಸಹಾಯ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲ ಥರ ಸೌಕರ್ಯ ಬೇಕು ಇಲ್ಲಿ. ಏನು ಅಂದರೆ ಏನೂ ಇಲ್ಲ. ಬೇಕಾದರೆ ನೀವು ಬಂದು ನೋಡಿ, ಖುದ್ದು ಪರಿಶೀಲನೆ ಮಾಡಿ, ಇಲ್ಲಿ ಏನಿದೆ ಏನಿಲ್ಲ ಅನ್ನೋದು ನಿಮಗೆ ಕಣ್ಣಾರೆ ನೀವು ನೋಡ್ಬೋದು ಇಲ್ಲಿ. ನನ್ನ ಹೆಸರು ಸೈಯದ್ ಕರೀಮ್ ಅಲಿ ಶಾ ಖಾದ್ರಿ ಅಂತೇಳಿ, ಉರ್ಫ್ ಸಮೀರ್ ಅಂತೇಳಿ. ಆಸ್ಥಾನ ಪಂಚಾಯತ್ ಚಾರಿಟೇಬಲ್ ಟ್ರಸ್ಟ್ ಅಂತೇಳಿ 2019 ಆಗಿಂದ ನಾವು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಅಂಕಸಂದ್ರ ಅಂತ ಹೇಳಿ, ಚೋಳೂರು ಹೋಬಳಿ, ಗುಬ್ಬಿ ತಾಲೂಕು, TUMKUR ಜಿಲ್ಲೆಯಲ್ಲಿ ಈ ಸ್ಥಳ ಇದೆ.
ಶಂಶುದ್ದೀನ್ ಶಾ ಖಾದ್ರಿ ರಹಮತುಲ್ಲಾ ಅಲೈಹಿ ದರ್ಗಾ ಕಮಿಟಿಯಿಂದ ಇಲ್ಲಿ ನಮಗೂ ಆಹ್ವಾನ ಬರುತ್ತೆ. ನಾನು ಪ್ರತಿ ವರ್ಷ ಬರ್ತಾ ಇದ್ದೀನಿ. ಪ್ರತಿ ವರ್ಷ ಬಂದು ಇಲ್ಲಿ ಕಾರ್ಯಕ್ರಮ ನಡೆಸ್ಕೊಟ್ಟು ಹೋಗ್ತಾ ಇದ್ದೀನಿ.
ನನ್ನ ಹೆಸರು ಸಲೀಮುಲ್ಲಾ. ನಾವು 6 ವರ್ಷದಿಂದ ಈ ದರ್ಗಾ ಕಮಿಟಿಗೆ ಬರ್ತಾ ಇದ್ದೀವಿ. ಉರುಸು ಪ್ರತಿಯೊಂದು ವರ್ಷ ಉರುಸಿಗೆ ನಾವು ಭಾಗಿಯಾಗಿ ನಮ್ಮ ಸದಸ್ಯರೆಲ್ಲ ಸೇರಿ ಆಚರಣೆ ಮಾಡ್ತೀವಿ.
यहाँ 16 साल से ये क्या भी नहीं दिखता था, अब वो उनको जिम्मेदारी दे डाली हूँ, दरगाह चलाने को जा रही हूँ।
ನನ್ನ ಹೆಸರು ಹಸೀನಾ ಅಂತ. ಈ ದರ್ಗಾ ಕಮಿಟಿ ಇದು ಖಜಾಂಚಿ ನಾನು. ಇಲ್ಲಿ ಎಲ್ಲ ಫೆಸಿಲಿಟೀಸ್ ಏನೂ ಇಲ್ಲ, ವಾಶ್ರೂಮ್ ಇಲ್ಲ, ಮೇನ್ ವಾಶ್ರೂಮ್ ಪ್ರಾಬ್ಲಮ್ ಇದೆ. ಹೆಂಗಸರು ಬರ್ತಾರೆ, ಮಕ್ಕಳು ಬರ್ತಾರೆ, ಅವ್ರಿಗೆ ವಾಶ್ರೂಮ್ ಫೆಸಿಲಿಟೀಸ್ ಇಲ್ಲ. ಆದಷ್ಟು ಜಾಸ್ತಿ ಜನ ಬಂದು ಒಂದು ಸ್ವಲ್ಪ ಈ ದರ್ಗಾಗೆ ಸಹಾಯ ಮಾಡಿ.
ಸರ್, ನನ್ನ ಹೆಸರು ಶಬಾನ. ಇಲ್ಲಿ ಎಲ್ಲ ನಾವು ಗೋರಿ ಹತ್ರ ಬಂದಿದ್ವಿ. ನಮಗೆ ಏನೋ ಎಲ್ಲ ಸೌಲಭ್ಯ ಆಗೈತೆ. ನಮಗೆ ಏನಕ್ಕೆ ಮಾಡೋಕ್ಕಂದ್ರೆ ಏನಾನ ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ರಿ. ಬರೋರು ಹೋಗೋರು ಕಷ್ಟದಲ್ಲಿ ಇರ್ತಾರೆ, ಇರೋಕ್ಕೆ ಜಾಗ ಇಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ, ಶೌಚಾಲಯ ಇಲ್ಲ. ಹೆಂಗಸರು ಮಾತ್ರ ಮಕ್ಕಳು ಎಲ್ಲ ಮರಿ ಬರ್ತಾರೆ. ಏನಾದರೂ ನೋಡೋಣ ಅಂದರೆ ಇಲ್ಲಿ ಅಕ್ಕಪಕ್ಕ ಎಲ್ಲ ಹೊಲ ಗೆದ್ದೆ ಎಲ್ಲ ಐತೆ. ಅದಕ್ಕೋಸ್ಕರ ಸರ್ ನಮಗೆ ತುಂಬ ಸೌಲಭ್ಯ ಮಾಡಿಕೊಡಿ.